ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ, ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆ, ರಾಜ್ಯ ಮದ್ಯಪಾನ ಸಂಯಮ ಮಂಡಳಿ ಮತ್ತು ವಿವಿಧ ಸಂಘ ಸಂಸ್ಥೆಗಳ ಸಹಯೋಗದೊಂದಿಗೆ ಕುಶಾಲನಗರದ ಕೊಡವ ಸಮಾಜದ ಆವರಣದಲ್ಲಿ ಸಾವಿರದ ಒಂಬೈನೂರ ಐವತ್ನಾಲ್ಕನೇ ಮದ್ಯವರ್ಜನ ಶಿಬಿರ ಹಮ್ಮಿಕೊಳ್ಳಲಾಗಿದೆ. ಶಿಬಿರದ ಎಂಟನೇ ದಿನವಾದ ಬುಧವಾರ ಕಾವೇರಿ ಮಹಾ ಆರತಿ ಬಳಗ ಹಾಗೂ ನಮಾಮಿ ಕಾವೇರಿ ಸಹಯೋಗದಲ್ಲಿ ಶಿಬಿರಾರ್ಥಿಗಳು ಕಾವೇರಿ ನದಿಗೆ ತೆರಳಿ ವಿಶೇಷ ಪೂಜೆ ಸಲ್ಲಿಸಿ ಕಾವೇರಿಗೆ ಆರತಿ ಬೆಳಗಿದ್ರು. ಪಟ್ಟಣದ ಕೊಡವ ಸಮಾಜದಿಂದ ಹೊರಟು ರಥಬೀದಿಯ ಮೂಲಕ ಸಾಗಿ ಬಂದ ಶಿಬಿರಾರ್ಥಿಗಳು ಮದ್ಯ ವ್ಯಸನದಿಂದ ಆಗುವ ದುಷ್ಪರಿಣಾಮದ ಕುರಿತು ಘೋಷಣೆ ಕೂಗಿದ್ರು. ನಂತರ ದಂಡಿನಪೇಟೆಯ ಕಾವೇರಿ ನದಿ ತಟದಲ್ಲಿ ಕಾವೇರಿಗೆ ಆರತಿ ಬೆಳಗಿದ್ರು. ಈ ವೇಳೆ ಮಾತನಾಡಿದ ಜಿಲ್ಲಾ ಜನಜಾಗೃತಿ ವೇದಿಕೆ ಸದಸ್ಯ ಎಂಎನ್ ಚಂದ್ರಮೋಹನ್, ಚಟ ಎಂಬುದು ಮನುಷ್ಯನನ್ನು ಅಂಧನನ್ನಾಗಿ ಮಾಡುತ್ತದೆ. ಮನುಷ್ಯ ಜೀವನವನ್ನು ಸಂಪೂರ್ಣವಾಗಿ ಆವರಿಸಿ ಜೀವನದ ಸರ್ವಸ್ವವನ್ನು ಕಬಳಿಸುವ ಶಕ್ತಿ ವ್ಯಸನಕ್ಕಿದೆ. ಹೊಸ ಜೀವನದ ಸಂತೋಷಕ್ಕಾಗಿ ಪ್ರತಿನಿತ್ಯ ಪೂಜೆ, ನಾಮಸ್ಮರಣೆಯು ಸಹಕಾರಿಯಾಗಿದೆ. ಮದ್ಯವರ್ಜನ ಶಿಬಿರದಲ್ಲಿ ತನ್ನ ಶಕ್ತಿಯನ್ನು ತಾನೇ ಅರ್ಥ ಮಾಡಿಕೊಂಡು ಬದುಕುವ ಆತ್ಮಸ್ಥೈರ್ಯವನ್ನು ಪಡೆಯಲು ಕಾರ್ಯಕ್ರಮಗಳನ್ನು ರೂಪಿಸುತ್ತಿರುವುದು ಶ್ಲಾಘನೀಯ ಎಂದರು.
ಆದರೆ ಅದಕ್ಕೆ ಒಂದು ಧನ್ಯವಾದ ಹೇಳುವಂಥ ಅವಕಾಶ ಎಲ್ಲಿಯೂ ಸಿಗುವುದಿಲ್ಲ. ಇವಾಗ ನಾವು ಅದಕ್ಕೆ ಆರತಿ ಬೆಳಗೋ ಮೂಲಕ ನಾವು ಅದಕ್ಕೊಂದು ಧನ್ಯವಾದ, ಕೃತಜ್ಞತೆ ಸಲ್ಲಿಸುವಂಥ ಕೆಲಸ. ಪ್ರಕೃತಿ ಆರಾಧನೆ ಮೂಲಕ ಎಲ್ಲವೂ ಸಾಧ್ಯ. ಪ್ರಕೃತಿ ಆರಾಧನೆ ಮೂಲಕ ನಮಗೆ ನಾಡಿನ ಸುಭಿಕ್ಷೆ ಕೂಡ ಸಾಧ್ಯ ಅನ್ನೋದು ಅದೆಲ್ಲರಿಗೂ ಗೊತ್ತಿದೆ. ಸ್ವಚ್ಛವಾಗಿ ಹರಿಯುವಂತಹ ಆ ಕಾವೇರಿಯನ್ನು ನಾವು ಸ್ವಚ್ಛವಾಗಿ ಹರಿಲಿಕ್ಕೆ ಬಿಡುವಂಥ ಕೆಲಸ ಪ್ರತಿಯೊಬ್ಬರ ಜವಾಬ್ದಾರಿ ಆಗಬೇಕಾಗಿದೆ. ಆದರೆ ಇವತ್ತು ಏನಾಗಿದೆ, ಒಂದಲ್ಲ ಒಂದು ರೀತಿಯಲ್ಲಿ ಅದು ಕಲುಷಿತ ಆಗ್ತಾ ಇದೆ ನದಿ. ನಮ್ಮ ಮನಸ್ಸು ಯಾವ ರೀತಿ ಕಲುಷಿತ ಆಗುತ್ತೋ ನಮ್ಮ ಅದು ನೀವು ಗೊತ್ತಿದೆ ನಿಮಗೆ. ಇವತ್ತಿನ ನಮ್ಮ ಉದ್ದೇಶ ಈ ಕಾರ್ಯಕ್ರಮದ್ದು ಮನಸ್ಸು ಸ್ವಚ್ಛ ಮಾಡೋದು. ಅದೇ ರೀತಿ ಪ್ರಕೃತಿನ ಕೂಡ ಸ್ವಚ್ಛ ಮಾಡುವ ಕೆಲಸ ನಮ್ಮದಾಗಿದೆ. ಆ ಮೂಲಕ ನಾವು ಅಂತ ಆಂತರಿಕವಾಗಿ ಸ್ವಚ್ಛವಾಗಿರಬೇಕು, ಬಾಹ್ಯವಾಗಿ ಇರುವಂಥ ಎಲ್ಲ ವ್ಯವಸ್ಥೆನ ಕೂಡ ಸ್ವಚ್ಛವಾಗಿಡಬೇಕು ಅನ್ನುವಂಥ ಒಂದು ದೊಡ್ಡ ಉದ್ದೇಶ ಈ ಕಾರ್ಯಕ್ರಮದ್ದು. ವಿಶೇಷವಾಗಿ ಕಳೆದ ಒಂದು ವಾರದಿಂದ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಒಂದು ರೀತಿಯಲ್ಲಿ ಎಲ್ಲರೂ ಎಲ್ಲದಕ್ಕೂ ಎಡಿಕ್ಟ್ ಆಗಿದ್ದಾರೆ. ಕೇವಲ ನಲವತ್ತೊಂಬತ್ತು ಜನ ಐವತ್ತು ಜನ ಅಲ್ಲ, ಲಕ್ಷಾಂತರ ಜನ ಒಂದಲ್ಲ ಒಂದು ರೀತಿಯಲ್ಲಿ ಒಂದು ಒಂದು ಚಟಕ್ಕೆ ಬಿದ್ದಿರ್ತಾರೆ. ಅದು ಒಂದಲ್ಲ ಒಂದು ರೀತಿ, ಅದು ರೋಗ ರುಜಿನ ಹಂತದಲ್ಲೇ ಇರುತ್ತೆ. ಇವತ್ತು ನಮಗೆ ಇದೊಂದು ಉದಾಹರಣೆಗೆ ಮದ್ಯವರ್ಜನ ಬಿಡುವುದು ಅಂತ ತಮಗೆ ಆ ಮನಸ್ಸನ್ನು ಕ್ಷೇತ್ರ ಮಂಜುನಾಥ ಹಾಗೆ ಅಣ್ಣಪ್ಪ ದೇವರು ನಮಗೆ ಕೊಟ್ಟಿದ್ದಾರೆ. ಅದನ್ನು ಹಾಗೇ ಮುಂದುವರಿಸಿ, ಅದಕ್ಕೆ ಸಾಕ್ಷಿ ಇವತ್ತು ಕಾವೇರಮ್ಮ. ನೀವು ಮುಂದಿನ ದಿನ ದಿನಗಳಲ್ಲಿ ಇಂತಹ ಕಾರ್ಯಕ್ರಮಗಳಲ್ಲಿ ಯಾವಾಗಲೂ ಪಾಲ್ ಪಾಲ್ಗೊಳ್ಬೇಕು. ನೀವು ಭಿನ್ನರಲ್ಲ, ನೀವು ಎಲ್ಲರಂಗೆ ಎಲ್ಲರಂಗೆ ಇರುವಂಥವರು. ಎಲ್ಲರೂ ಬದಲಾಗಬೇಕು. ಅದು ಒಂದಲ್ಲ ಒಂದು ರೀತಿಯಲ್ಲಿ ಬದಲಾಗ್ತಾರೆ. ಆ ರೀತಿಯಲ್ಲಿ ನಾವು ಕೂಡ ಬದಲಾಗುವಂಥ ವ್ಯವಸ್ಥೆಯಲ್ಲಿ ಮಾಡುವಂಥ ಇಲ್ಲಿ ಬೇಡ್ಕೊಳ್ಳುವ.
ಆರತಿ ಬೆಳಗೋ ಮೂಲಕ ಇವತ್ತು ನಮ್ಮ ಎಲ್ಲ ಕಾರ್ಯಕ್ರಮಗಳಿಗೆ ಒಂಥರ ಒಂದು ಪ್ರತಿಜ್ಞೆ ಅಂತ ಹೇಳ್ಬೋದು ಇದು. ಈ ಇಷ್ಟೊಂದು ನೋಡಿ, ನಮ್ಮ ಎದುರುಗಡೆ ನಾವೆಲ್ಲ ಸೃಷ್ಟಿ ಮಾಡಿದ್ದು, ದೇವರು ಸೃಷ್ಟಿ ಮಾಡಿದಂಥ ಪ್ರಕೃತಿ ನಡುವೆ ನಾವು ಇದ್ದೀವಿ. ಅದನ್ನು ಚೆನ್ನಾಗಿಟ್ಟುಕೊಳ್ಳುವ, ನಮ್ಮನ್ನು ನಾವು ಚೆನ್ನಾಗಿಟ್ಟುಕೊಂಡು ಇದನ್ನೆಲ್ಲ ರಕ್ಷಣೆ ಮಾಡಿ ಮುಂದಿನ ಪೀಳಿಗೆಗೆ ಅದನ್ನು ಹಸ್ತಾಂತರ ಮಾಡುವಂಥ ಕೆಲಸ ನಡೀಲಿ ಅಂತ ಹೇಳ್ಕೊಂಡು ಇವತ್ತು ವಿಶೇಷವಾಗಿ ನಾನು ಕೇಳ.
ಕಾವೇರಿ ಮಹಾ ಆರತಿ ಬಳಗದ ಸಂಚಾಲಕಿ ವನಿತಾ ಚಂದ್ರಮೋಹನ್ ಮಾತನಾಡಿ, ಕುಡಿತದ ದಾಸರಾದವರು ಸಮಾಜ, ಕುಟುಂಬ ನೆಮ್ಮದಿಯ ಬದುಕನ್ನು ನಾಶ ಮಾಡಿಕೊಳ್ತಿದ್ದಾರೆ. ಒಂದು ದುಶ್ಚಟ ಇಡೀ ಕುಟುಂಬದ ವಿನಾಶಕ್ಕೆ ಕಾರಣವಾಗುತ್ತದೆ. ಇಂತಹ ಶಿಬಿರಗಳಲ್ಲಿ ಭಾಗವಹಿಸಿ ತಮ್ಮ ಬದುಕಿನ ದಿಕ್ಕನ್ನು ಬದಲಿಸಿಕೊಂಡು ಉತ್ತಮ ಜೀವನ ನಡೆಸಬೇಕೆಂದು ಸಲಹೆ ನೀಡಿದರು.
ನಾವು ಈ ಊರಿನಲ್ಲಿರೋದೇ ಪುಣ್ಯ ಅನ್ಕೋಬೇಕು, ಯಾಕೆಂದ್ರೆ ನದಿ ತಟದಲ್ಲಿ ಇದ್ದೀವಿ. ಹಾಗೆ ನಾವೆಲ್ಲರೂ ಅಜ್ಞಾನಿಗಳು ಕೂಡ ಆಗಿದ್ದೀವಿ. ನಾವು ಯಾವುದೇ ಒಂದು ನದಿ ತಟಕ್ಕೆ ಹೋದ್ರೆ ನಮ್ಮ ಬೇಡದ ತ್ಯಾಜ್ಯಗಳನ್ನ ಇಲ್ಲಿಗೆ ಹಾಕಿ ಹೋಗ್ಲಿಕ್ಕಿರೋದು ಅಂತ ಕೆಲವರು ಭಾವಿಸ್ಕೊಳ್ತಾರೆ. ನೀರು ಕುಡಿಲಿಕ್ಕೆ ಸಮೇತ ಯೋಗ್ಯವಿಲ್ಲದಂತೆ ಆಗಿದೆ ಈಗ. ಅದಕ್ಕೆ ಕಾರಣ ನಾವೇ ಮನುಷ್ಯರು. ನಮ್ಮ ಬೇಡದ ಬಟ್ಟೆ, ನಮ್ಗೆ ಮನೇಲಿ ಮನೇಲಿ ಪೇಷಂಟ್ ಇದ್ರೆ ಅವರ ಪ್ಯಾಂಪರ್ಸ್ ಇಂದ ಹಿಡಿದು ಎಲ್ಲಾ ವಸ್ತುಗಳನ್ನ ತಂದು ಒಳಗಾಕ್ತಿವಿ.
ಬನ್ನಿ, ನೋಡ್ಕೊಳ್ಳಿ ಮೇಡಮ್.
ಹಾಗೆ ಮಾಡಿ ಅದು ಮತ್ತೆ ಮೆಲ್ಟ್ ಆಗಿ ನಲ್ಲಿಯ ಮೂಲಕ ಮನೆಗೆ ಬರ್ತದೆ ಅಂತ ಯಾರಿಗೂ ಗೊತ್ತಾಗಲ್ಲ. ಗಲೀಜು ನಮ್ಮ ಬಟ್ಟೆನ, ನಮ್ಮ ಗಲೀಜು ವಸ್ತುಗಳನ್ನ ಮೆಲ್ಟ್ ಮಾಡಿ ವೈನ್ ಮಾಡಿ ಮನೇಲಿ ಕುಡಿತೀವಿ ನಲ್ಲಿ ಮೂಲಕ. ಬೇಡಿ, ನಾವು ನಮ್ಮ ತಂದೆ ತಾಯಿಯ ಆಸ್ತಿಯನ್ನು ಬಿಡ್ತೀವಿ, ಆಸ್ತಿಯನ್ನು ಮನೇಲಿ ಇಟ್ಕೊಳ್ತೀವಿ. ನಮ್ಗೆ ಸಾಧ್ಯ ಆದ್ರೆ ನಮ್ಗೆ ಅವ್ರು ಸತ್ತವ್ರ ಮೇಲೆ ಭಯ, ದೆವ್ವದ ಭಯ ಇದ್ರೆ ಅವರ ಮನೆ ಮಠ ಅವ್ರು ಏನೇನು ಆಸ್ತಿ ಪಾಸ್ತಿ ಇಟ್ಟಿದ್ದಾರೆ ಅದನ್ನೆಲ್ಲ ಒಳಗೆ ಹಾಕಿದ್ರೆ ನನ್ಗೆ ತುಂಬಾ ಇಷ್ಟ ಆಗುತ್ತೆ. ಯಾಕೆಂದ್ರೆ ಭಯ ಇದೆ ಇವರಿಗೆ, ದೆವ್ವದ ಭಯ ಅಂತ. ಹಣದ ಮೇಲೆ, ಅವರ ಒಡವೆ ಮೇಲೆ, ಅವರ ಮೊಬೈಲ್ ಫಸ್ಟ್ ಯೂಸ್ ಮಾಡ್ತೀರಾ. ಆದ್ರಿಂದ ದಯವಿಟ್ಟು ನಂದೊಂದು ಮನವಿ, ಯಾರು ಸತ್ತವರ ವಸ್ತುಗಳನ್ನು ಮೂಢನಂಬಿಕೆಯಿಂದ ಒಳಗೆ ಬಿಡಬೇಡಿ. ಅದು ನಮ್ಮ ಮನೆಗೆ ಬಂದು ಅದನ್ನ ಕುಡಿದು ನಾವು ರೋಗ ರುಜಿನಗಳಲ್ಲಿ ವೈರಸ್ಗಳು ಅಟ್ಯಾಕ್ ಆಗ್ತದೆ. ಆದ ಕಾರಣ ದೇವರೇ ಕೊಟ್ಟಂತ ಇಪ್ಪತ್ತು ರೂಪಾಯಿ ಒಂದ್ ಲೀಟರ್ ನೀರು ತಗೊಂಡು ಕುಡಿಯುವಾಗ ಇಲ್ಲಿ ಈಗ ಎಷ್ಟು ನೀರಿರ್ಬೋದು, ಎಷ್ಟು ಕೋಟಿ ಬೆಲೆ ನಮ್ಮ ಕಾವೇರಿ ತಾಯಿ ಕೊಟ್ಟಿದ್ದಾಳೆ. ಅದನ್ನ ನಾವು ಕುಡಿಯೋಕ್ಕೆ ಯೋಗ್ಯ ಮಾಡುವಂತ ನಿಟ್ಟಿನಲ್ಲಿ ನಾವೆಲ್ಲ ಇವತ್ತು ಪ್ರತಿಜ್ಞೆ ಮಾಡ್ಬೇಕು ಅಂತ ಕೇಳ್ಕೊಂಡು.
ನಂತರ ಅಣುಕು ಶವವನ್ನು ಸುಟ್ಟ ಮದ್ಯವರ್ಜನ ಶಿಬಿರಾರ್ಥಿಗಳು ಮದ್ಯ ಸೇವನೆಯಿಂದ ದೂರವಿರಲು ಪ್ರತಿಜ್ಞೆ ಮಾಡಿದರು. ಈ ಸಂದರ್ಭ ಶ್ರೀ ಕ್ಷೇತ್ರ ಧರ್ಮಸ್ಥಳ ಯೋಜನೆಯ ನಿರ್ದೇಶಕಿ ಲೀಲಾವತಿ, ಯೋಜನಾಧಿಕಾರಿ ಹನುಮಂತಪ್ಪ ಅಂಗಡಿ, ಮೇಲ್ವಿಚಾರಕ ನಾಗರಾಜು, ಜನಜಾಗೃತಿ ವೇದಿಕೆ ಸದಸ್ಯರಾದ ರಾಜಶೇಖರ್, ಚಂದ್ರು, ಮದ್ಯವರ್ಜನ ಉಸ್ತುವಾರಿ ಅಧಿಕಾರಿ ನಂದಕುಮಾರ್, ಪ್ರಮುಖರಾದ ಧರಣಿ ಸೋಮಯ್ಯ ಸೇರಿದಂತೆ ಮದ್ಯವರ್ಜನ ಶಿಬಿರದ ಐವತ್ತಕ್ಕೂ ಅಧಿಕ ಶಿಬಿರಾರ್ಥಿಗಳು, ಯೋಜನೆಯ ಸೇವಾ ಪ್ರತಿನಿಧಿಗಳು ಹಾಗೂ ಮತ್ತಿತರರು ಇದ್ದರು.